ನಾವು ಶಿವನ ಮಹಿಮೆಯ ಚಿಂತನೆ, ಅದೇ ಶಿವಸ್ತುತಿ, ಅದನ್ನು ನೋಡ್ತಾ ಇದ್ದೇವೆ. ಅದರಲ್ಲಿ ಆ ಶಿವನ ರೂಪ ಯಾವ ರೀತಿ ಇದೆ, ಆ ರೂಪಗಳ ವೈಶಿಷ್ಟ್ಯ ಏನು, ಆ ರೂಪಗಳ ಚಿಂತನೆಯಿಂದ ನಮಗೆ ಏನು ದೊರೀತದೆ, ಆನಂತರ ಆ ಶಿವನ ಮಹಿಮೆಯ ಬಗ್ಗೆ ಕೇಳ್ತಾ ಅವನ ನಾಟ್ಯ, ನಟರಾಜನ ನರ್ತನ ಅದು ಯಾವ ರೀತಿ ಇರ್ತದೆ, ಇದರ ಬಗ್ಗೆ ಎಲ್ಲ ವರ್ಣನೆ ಮಾಡಿಕೊಂಡು ಹೋದರು. ಮುಂದೆ ಆ ಶಿವನ ಮಹಿಮೆಯನ್ನ ಇನ್ನೂ ವಿವರಿಸಿಕೊಂಡು ಹೋಗ್ತಾ ನಾರಾಯಣ ಪಂಡಿತಾಚಾರ್ಯರು ತಿಳಿಸಿಕೊಂಡು ಹೋಗ್ತಾರೆ. ಅದೇ ಏಳನೆಯ ಶ್ಲೋಕ ಶಿವಸ್ತುತಿಯಲ್ಲಿ, ಪುರುತ್ರಿಪುರರಂಧನಂ ವಿವಿಧ ದೈತ್ಯ ವಿಧ್ವಂಸನಂ ಪರಾಕ್ರಮ ಪರಂಪರಾ ಅಪಿ ಪರಾನತೇ ವಿಸ್ಮಯಃ ಅಮರ್ಷಬಲಹರ್ಷಿತ ಕ್ಷುಭಿತ ವೃತ್ತ ನೇತ್ರೋಜ್ವಲ ಜ್ವಲ ಜ್ವಲನ ಹೇಲಯಾ ಶಲಭಿತಂ ಹಿ ಲೋಕತ್ರಯಂ. ಮತ್ತೆ ಆ ಶಿವನ ಮಹಿಮೆಯನ್ನ ತಿಳಿಸ್ತಾರೆ. ಹೇ ಶಿವನೇ, ನಿನ್ನ ಪರಾಕ್ರಮ ಅನ್ನುವಂಥದ್ದೇನಿದೆ ಅಂಥ ಅಂತಿಂಥದ್ದಲ್ಲ, ಸಾಮಾನ್ಯವಾದಂತಹ ಪರಾಕ್ರಮ ಯಾವುದು ಅದು ಇದು ಅಲ್ಲ. ನಾವು ಪುರಾಣಗಳಲ್ಲೆಲ್ಲ ಕೇಳ್ತೇವೆ ಶಿವನ ಮಹಿಮೆಗಳನ್ನ, ಶಿವನ ಪರಾಕ್ರಮವನ್ನ. ಅದನ್ನು ಹೇಳ್ಕೊಂಡು ಹೋಗ್ತಾರೆ. ಪುರು ತ್ರಿಪುರರಂಧನಂ ವಿವಿಧ ದೈತ್ಯ ವಿಧ್ವಂಸನಂ, ತ್ರಿಪುರಾಸುರರನ್ನ ಕೊಂದಂತಹ ಕಥೆಯನ್ನು ನಾವು ಕೇಳ್ತೇವೆ ಪುರಾಣಗಳಲ್ಲಿ. ಅಷ್ಟು ಮಾತ್ರ ಅಲ್ಲ, ವಿವಿಧ ದೈತ್ಯ ವಿಧ್ವಂಸನಂ, ನಾನಾ ವಿಧವಾದ ದೈತ್ಯರ ಕೊಂದ ಕಥೆ, ಅದನ್ನು ಕೂಡ ನಾವು ಪುರಾಣದಲ್ಲೆಲ್ಲ ಕೇಳ್ತೇವೆ. ಇಲ್ಲಿ ಈ ತ್ರಿಪುರರ ಸಂಹಾರದ ಕಥೆ ಏನದು, ಇದನ್ನು ಸ್ವಲ್ಪ ತಿಳ್ಕೊಳ್ಬೇಕಾದದ್ದು. ಯಾಕಂದ್ರೆ ಎಷ್ಟೋ ಈ ಶಿವನಿಗೆ ಸಂಬಂಧಪಟ್ಟಂತಹ ದೈತ್ಯ ಸಂಹಾರದ ಕಥೆಗಳನ್ನ ನಾವು ಕೇಳಿಲ್ಲ, ಅಷ್ಟೊಂದು ಕೇಳಿರೋಲ್ಲ ನಾವು. ಕೆಲವೊಮ್ಮೆ ಕೇಳಿದ್ರೂ ಕೂಡ ತಪ್ಪು ತಪ್ಪು ತಪ್ಪಾಗಿ ಕೇಳಿರ್ತೇವೆ. ಅದನ್ನು ಯಥಾರ್ಥವಾಗಿ ಕೇಳುವುದಕ್ಕಿಂತಲೂ ಕೂಡ ಸ್ವಲ್ಪ ತಪ್ಪಾಗಿ ಅದನ್ನು ತಿಳ್ಕೊಂಡಿರುವುದೇ ಹೆಚ್ಚಿರ್ತದೆ. ಆ ಕಾರಣದಿಂದಾಗಿ ಈ ಪುರಾಣಗಳಲ್ಲಿ ಪ್ರಸ್ತುತವಾದಂತಹ ಶಿವನ ಕಥೆ ಯಾವ ರೀತಿ ಇದೆ ಅದನ್ನು ನಾವು ಮೊದಲು ತಿಳ್ಕೊಳ್ಬೇಕಾದದ್ದು. ಅದರಲ್ಲಿ ವಿಶೇಷವಾಗಿ ತ್ರಿಪುರಾಸುರ ಸಂಹಾರಿ ಅಂತಲೇ ಶಿವ ಪ್ರಸಿದ್ಧನಾದವ. ಅದರ ವಿವರಣೆಯನ್ನ ಹೇಳ್ತಾರೆ ಪುರು ತ್ರಿಪುರ ರಂಧನಂ ಅಂತ. ಇಲ್ಲಿ ಪುರು ಪುರು ಅಂತ ಹೇಳಿದ್ರೆ ಸಮೃದ್ಧವಾದ ಅಂತ. ಸಾಮಾನ್ಯ ಕೆಲವು ಕಡೆ ಪುರ ತ್ರಿಪುರ ರಂಧನಂ ಅಂತ ಇರುವುದು ಇದೆ, ಆದರೆ ಪುರ ಅನ್ನುವುದಕ್ಕಿಂತಲೂ ಪುರು ಅಂತ ಹೇಳುವುದೇ ಅಲ್ಲಿ ಸರಿಯಾದಂತಹ ಪಾಠ. ಪುರು ತ್ರಿಪುರ ರಂಧನಂ, ಸಮೃದ್ಧವಾದಂತಹ ತ್ರಿಪುರಾಸುರರ ಪಟ್ಟಣವನ್ನು ಸಂಹಾರ ಮಾಡುವ ಮೂಲಕ ತ್ರಿಪುರಾಸುರನನ್ನು ಸಂಹರಿಸಿದವ ಅಂತ. ಇದೇನು ಕಥೆ ಅಂತ ಹೇಳಿದ್ರೆ ಇದು ಭಾಗವತದಲ್ಲಿ ಬರ್ತದೆ, ಬೇರೆ ಪುರಾಣಗಳಲ್ಲೂ ಕೂಡ ಬರ್ತದೆ. ಈ ಅಸುರರಿಗೂ ಹಾಗೂ ದೈತ್ಯರಿಗೂ ದೇವತೆಗಳಿಗೂ ಯಾವಾಗಲೂ ಯುದ್ಧ ಆಗ್ತಾನೆ ಇರ್ತದೆ, ದೇವತೆಗಳಿಗೆ ದೈತ್ಯರಿಗೆ.
ಅಸುರರು ಅಂತ ಹೇಳಿದ್ರೆ ದೈತ್ಯರು ಇದ್ದಾರೆ, ದಾನವರು ಇದ್ದಾರೆ, ಮುಂತಾದವರಲ್ಲ, ಅಂದ್ರೆ ಸುರರು ಅಲ್ಲದೆ ಇರುವವರು ಅಸುರರು. ಅದರಲ್ಲಿ ಅಸುರರು ಈ ಸುರರೊಟ್ಟಿಗೆ ಯುದ್ಧ ಮಾಡ್ತಾ ಸೋತು ಹೋದರು. ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಹೋಗಿ ತಾವು ಮಯಾಸುರನನ್ನ ಆಶ್ರಯಿಸಿದ್ರಂತೆ. ಮಯಾಸುರ ಈ ದೈತ್ಯರ ಶಿಲ್ಪಿ ಇದ್ದಾಗೆ ಅವನು. ಯಾವ ರೀತಿ ದೇವತೆಗಳಿಗೆ ವಿಶ್ವಕರ್ಮನೋ ಆ ರೀತಿ ದೈತ್ಯರಿಗೆ ಮಯಾಸುರ. ಭಾರೀ ಮಾಯಾವಿ, ಭಾರೀ ಮಾಯಾವಿದ್ಯೆಯನ್ನು ಬಲ್ಲವ. ಅವನನ್ನು ಆಗ ಆಶ್ರಯಿಸಿದ್ರು. ಅದಕ್ಕೆ ಮಯಾಸುರ ಏನ್ ಮಾಡಿದ ಅಂತ ಹೇಳಿದ್ರೆ, ನೀವೇನು ಯೋಚನೆ ಮಾಡಬೇಡಿ, ನಾನು ನಿಮಗೆ ಮೂರು ಪಟ್ಟಣವನ್ನ ಕಟ್ಟಿಕೊಡ್ತೇನೆ ಅಂತ ಹೇಳ್ದ. ಅದ್ಭುತವಾದ ಮೂರು ಪಟ್ಟಣವನ್ನ ಕಟ್ಟಿಕೊಡ್ತೇನೆ ನಾನು ನಿಮಗೆ. ಅದು ಯಾವುದಾದ್ರು ಅಂದ್ರೆ, ಒಂದು ಪಟ್ಟಣ ಬಂಗಾರದ್ದು, ಮತ್ತೊಂದು ಪಟ್ಟಣ ಬೆಳ್ಳಿಯದ್ದು, ಮತ್ತೊಂದು ಪಟ್ಟಣ ಕಬ್ಬಿಣದ್ದು. ಈ ರೀತಿ ಮೂರು ಪಟ್ಟಣಗಳು. ಅದು ಅದ್ಭುತವಾದ ಪಟ್ಟಣಗಳು. ಅದಕ್ಕೆ ಪುರುತ್ರಿಪುರ ಅಂತ ಹೇಳಿದ್ದು. ಸಮೃದ್ಧವಾದ ಪಟ್ಟಣ, ಅಲ್ಲಿ ಯಾವುದಕ್ಕೆ ಕಮ್ಮಿ ಅಂತಿಲ್ಲ, ಅಲ್ಲಿ ಇಂತಿಂಥ ಶಸ್ತ್ರಾಸ್ತ್ರಗಳಿಲ್ಲ ಅಂತಿಲ್ಲ. ಆ ರೀತಿ ಶಸ್ತ್ರಾಸ್ತ್ರಗಳಿಂದ ಸಮೃದ್ಧವಾದಂತಹ, ಏನು ಬೇಕೋ ಅದರೆಲ್ಲದರಿಂದ ಕೂಡಿರುವಂತಹ, ಅಷ್ಟು ಮಾತ್ರ ಅಲ್ಲ, ಸಂಚರಿಸುವ ಪಟ್ಟಣಗಳಿದು. ಈ ಪಟ್ಟಣಗಳೇನಿದೆ ಆಕಾಶದಲ್ಲಿ ಹಾರಾಡ್ಕೊಂಡು ಹೋಗ್ತವೆ ಇವು, ಅಂಥ ಪಟ್ಟಣಗಳು. ಅಷ್ಟು ಮಾತ್ರ ಅಲ್ಲ, ಈ ಪಟ್ಟಣದಲ್ಲಿದ್ದಾಗ ಆ ದೈತ್ಯರೇನಿದ್ದಾರೆ ಅವರಿಗೆ ಯಾರು ಏನೂ ಮಾಡ್ಲಿಕ್ಕಾಗೋಲ್ಲ, ಅಂಥ ಒಂದು ಪಟ್ಟಣಗಳು. ಇಂಥ ಪಟ್ಟಣವನ್ನು ನಿರ್ಮಾಣ ಮಾಡಿ ಕೊಟ್ಟ. ಆ ತ್ರಿ ಇದರಲ್ಲಿ ಮೂರು ಪಟ್ಟಣಗಳೇನಿದೆ ಅದರಲ್ಲಿ ಅಸುರರು ವಾಸ ಮಾಡ್ಲಿಕ್ಕೆ ಶುರು ಮಾಡಿದರು. ಇವರೇ ತ್ರಿಪುರಾಸುರರು. ತ್ರಿಪುರಾಸುರರು ಅಂತ ಬೇರೆ ಇಲ್ಲ ಈ ಭಾಗವತ ಹೇಳುವ ಪ್ರಕಾರ. ಇವರೇ ಈ ಅಸುರರೇ ತ್ರಿಪುರಾಸುರರು. ಈ ರೀತಿ ಹೋಗಿ ಕೂತವರು ತ್ರಿಪುರಾಸುರರು. ಇವರು ಈ ರೀತಿ ಕೂತು ತಾವು ಇಡೀ ಲೋಕಗಳನ್ನೆಲ್ಲ ಬಾಧಿಸ್ಲಿಕ್ಕೆ ಶುರು ಮಾಡಿದರು, ಕೀಟ್ಲೆ ಕೊಡ್ಲಿಕ್ಕೆ ಶುರು ಮಾಡಿದರು, ಪೀಡೆ ಕೊಡ್ಲಿಕ್ಕೆ ಶುರು ಮಾಡಿದ್ರು. ಯಾಕಂದ್ರೆ ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಹೋಗ್ತಾರೆ, ಏನು ಬೇಕಾದ್ರೂ ಮಾಡ್ತಾರೆ. ದೇವತೆಗಳಿಗೂ ಬಾಧಿಸ್ಲಿಕ್ಕೆ ಶುರು ಮಾಡಿದರು. ಏನು ಮಾಡಬೇಕು ಗೊತ್ತಾಗದೆ ದೇವತೆಗಳೆಲ್ಲ ಹೋಗಿ ಶಿವನನ್ನ ಪ್ರಾರ್ಥನೆ ಮಾಡ್ಕೊಂಡ್ರಂತೆ. ಓ ಶಿವನೇ, ನೀನೇ ಆ ತ್ರಿಪುರಾಸುರರನ್ನ ಸಂಹಾರ ಮಾಡಬೇಕು, ಅವರ ಆ ಪಟ್ಟಣಗಳನ್ನು ಧ್ವಂಸ ಮಾಡುವ ಮೂಲಕ ಅಂತ. ಆಯಿತು ಅಂತ ಶಿವ ಒಪ್ಪಿದ. ಒಪ್ಪಿ ತಾನು ವೃಷಭವನ್ನ ಏರಿ, ಅಂದರೆ ನಂದಿಯನ್ನು ಏರಿ ಬಂದು ಆ ತ್ರಿಪುರಾಸುರರೊಟ್ಟಿಗೆ ಯುದ್ಧವನ್ನ ಮಾಡಿ ಆ ತ್ರಿಪುರಾಸುರರನ್ನ ಕೊಂದು ಮುಗಿಸಿದ. ಆದರೆ ಆಶ್ಚರ್ಯ ಏನಂತ ಹೇಳಿದ್ರೆ, ಈ ಅಸುರರ ಗುರುಗಳಾದ ದೈತ್ಯ ಈ ಮಯಾಸುರ ಏನಿದ್ದಾನೆ, ಮಯಾಸುರ ಒಂದು ಸಿದ್ಧ ರಸವನ್ನು ನಿರ್ಮಾಣ ಮಾಡಿಟ್ಟಿದ್ದ. ಆ ಸಿದ್ಧರಸದಲ್ಲಿ ಸತ್ತವರನ್ನು ಹೋಗಿ ಮುಳುಗಿಸಿದ್ರೆ ಮತ್ತೆ ಅವರು ಎದ್ದು ಬರ್ತಾ ಇದ್ರು. ಅಂಥ ಒಂದು ಸಿದ್ಧರಸ. ಅದರಿಂದಾಗಿ ಸತ್ತವರನ್ನೆಲ್ಲ ತಗೊಂಡೋಗಿ ಅಳುದುಳಿದ ದೈತ್ಯರೇನಿದ್ದಾರೆ ಅವರು ಮುಳುಗಿಸಿದ್ರು. ಅದರಿಂದ ಸತ್ತ ದೈತ್ಯರು ಮತ್ತೆ ಎದ್ದು ಬಂದರು. ಮತ್ತೆ ತ್ರಿಪುರಾಸುರರನ್ನು ತ್ರಿಪುರವನ್ನು ತಾವು ತ್ರಿಪುರದಲ್ಲಿ ಸೇರಿಕೊಂಡು ಸಂಹಾರ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಎಲ್ಲರನ್ನು, ಇಡೀ ಲೋಕವನ್ನು ಬಾಧಿಸ್ಲಿಕ್ಕೆ ಶುರು ಮಾಡಿದ್ರು. ಶಿವ ಮತ್ತೆ ಯುದ್ಧಕ್ಕೆ ಬಂದ ತ್ರಿಪುರಾಸುರನನ್ನ ಸಂಹಾರ ಮಾಡ್ಲಿಕ್ಕೋಸ್ಕರ. ಆದರೆ ಎಲ್ಲಿವರೆಗೆ ಈ ಸಿದ್ಧರಸ ಇರುತ್ತದೆ ಅಲ್ಲಿವರೆಗೆ ಇವರನ್ನು ಸಂಹಾರ ಮಾಡ್ಲಿಕ್ಕೆ ಆಗುದಿಲ್ಲ. ಆಗ ಶಿವನಿಗೆ ಸಹಾಯವನ್ನು ಮಾಡ್ಲಿಕ್ಕೋಸ್ಕರ ವಿಷ್ಣು ಬರ್ತಾರೆ ಹಸುವಾಗಿ, ಬ್ರಹ್ಮನನ್ನ ಕರುವನ್ನಾಗಿ ಮಾಡಿಕೊಂಡು ತಾನು ಬಂದು ಆ ಹಸು ರೂಪದಲ್ಲಿ ಬಂದು ಇಡೀ ಆ ಸಿದ್ಧರಸವನ್ನೆಲ್ಲ ಪಾನ ಮಾಡಿಬಿಡ್ತಾನೆ. ಆದರೆ ಇನ್ನೊಂದು ಈ ಬೇರೆ ಪುರಾಣಗಳಲ್ಲಿ ತಿಳಿಸ್ತದೆ, ಇನ್ನೊಂದು ಅಲ್ಲಿ ಅಡ್ಡಿ ಇರ್ತದೆ. ಏನಂದ್ರೆ ಈ ತ್ರಿಪುರಾಸುರರ ಪತ್ನಿಯರು ಮಹಾಪತಿವ್ರತೆಯರು. ಆ ಪಾತಿವ್ರತ್ಯದಿಂದಾಗಿ ಇವರನ್ನ ಸಂಹಾರ ಮಾಡ್ಲಿಕ್ಕೆ ಆಗ್ತಾ ಇರುವುದಿಲ್ಲ ಶಿವನಿಗೆ. ಅದಕ್ಕೋಸ್ಕರ ವಿಷ್ಣು ಬುದ್ಧ ರೂಪದಿಂದ ಹೋಗಿ ಅವ್ರ ಮುಂದೆ ಬತ್ತಲೆಯಾಗಿ ನಿಂತಿದೆ, ಬತ್ತಲೆ ನಿಂತಿಹ ಬುದ್ಧನಿಗೆ ಅಂತ ಇದನ್ನೇ ತಿಳಿಸುವಂಥದ್ದು. ಬತ್ತಲೆಯಾಗಿ ನಿಂತು ಆ ತ್ರಿಪುರಾಸುರರ ಮನಸ್ಸನ್ನ ಕೆಡಿಸ್ತಾನೆ. ಮನಸ್ಸನ್ನ ಕೆಡಿಸಿಕೊಂಡಂತಹ ಆ ತ್ರಿಪುರಾಸುರರ ಪತ್ನಿಯರ ಪಾತಿವ್ರತ್ಯ ನಾಶ ಆಗೋಯಿತು. ಅದರಿಂದಾಗಿ ಶಿವ ಮತ್ತೆ ತಾನು ಮೇರುವನ್ನೇ ಬಿಲ್ಲನ್ನಾಗಿ ಮಾಡಿಕೊಂಡು ಮತ್ತೆ ನಾರಾಯಣನ ನಾರಾಯಣನೇ ವಿಶೇಷವಾಗಿ ಅಸ್ತ್ರದಲ್ಲಿ ತಾನು ಸೇರಿದ್ನಂತೆ. ಅಂತಹ ಅಸ್ತ್ರದಿಂದ ತಾನು ಆ ತ್ರಿಪುರಾಸುರರನ್ನ ಸಂಹಾರ ಮಾಡುವ ಮೂಲಕ ತ್ರಿಪುರಾಸುರರ ಸಂಹಾರಿ, ತ್ರಿಪುರಾಸುರ ಸಂಹಾರಿ ಅಂತ ತಾನು ಪ್ರಸಿದ್ಧನಾದ ಅಂತ ಪುರಾಣಗಳು ತಿಳಿಸ್ಕೊಂಡು ಹೋಗ್ತದೆ. ಇದನ್ನೇ ಪುರು ತ್ರಿಪುರರಂಧನಂ ಅಂತ ಹೇಳ್ತಾರೆ. ಅದರ ನಂತರ ವಿವಿಧ ದೈತ್ಯ ವಿಧ್ವಂಸನಂ, ನಾನಾ ವಿಧವಾದ ದೈತ್ಯರ ಸಂಹಾರವನ್ನ ಮಾಡಿದೀಯಾ ಅಂತ ತಿಳಿಸ್ಕೊಂಡು ಹೋಗ್ತಾರೆ. ಇಲ್ಲಿ ನಾನಾ ವಿಧವಾದ ದೈತ್ಯ.